ಏನೇ ಪದ್ಮ, ನೀನು ಹಿಂದಿನ ಶತಮಾನದ ಮಹಿಳೆಯಂತೆ ಮಾತಾಡ್ತಾ ಇದೆಯಲ್ಲ, ಅಂದ್ರೆ ಹಳೆ ಕಾಲದ ಪದ್ಧತಿ ನೀನು ಮರ್ತಿಲ್ಲ ಅಂತ ಕಾಣುತ್ತೆ. ನಾವು ಹೊಸ ಯುಗದಲ್ಲಿ ಕಾಲಿಡ್ತಾ ಇದ್ವಿ ಅಂದ್ಮೇಲೆ ಯಾವುದೇ ವಿಷಯದಲ್ಲಿ ಸ್ವತಂತ್ರವಾಗಿ ನಾವು ವಿಚಾರ ಮಾಡ್ಬೇಕು. ಅದನ್ನೇ ಬಿಟ್ಟು ಹಿರಿಯರು ಹೇಳ್ದಂತೆ ಕೇಳ್ಬೇಕಂತ ನೀನ್ ಹೇಳ್ತಾ ಇದೆಯಲ್ಲ, ಅಂದ್ರೆ ನಿನ್ನ ಮದುವೆ ಮನೆಯವರ ಅಭಿಪ್ರಾಯದಂತೆ ಮಾಡ್ಕೋಬೇಕಂತ ಅರ್ಥ ಆಯ್ತು.
ಹೌದು ಕಣೆ, ನಾ ಮಾಡ್ಕೊಳ್ಳೋ ಹುಡುಗ ನನ್ನ ಅಣ್ಣ ಸ್ನೇಹಿತ, ಹೇಳ್ಕೊಡೋಷ್ಟು ಶ್ರೀಮಂತ ಅಲ್ಲದೆ ಇದ್ರು ಒಳ್ಳೆ ಮಂತನ್ನ ಅಂತವ್ರ ಸಂಗತಿ ಆಗ್ಬೇಕಂದ್ರೆ ನಾನು 7 ಜನ್ಮದ ಪುಣ್ಯ.
ಹೌದಮ್ಮ. ನೋಡೆ ಪದ್ಮ, ಈ ಕಲಿಯುಗದಲ್ಲಿ ಮದುವೆ ಮಾಡ್ಕೋ ವರ ಪುರುಷರನ್ನ ಪ್ರೀತಿ ಪ್ರೇಮದಿಂದ ಕಾಣ್ಬೇಕೆ ಹೊರತು ಅವರ ಪಾದ ಪೂಜೆ ಮಾಡ್ತಾ ಪತಿ ಪರಮಾತ್ಮ ಅಂತ ನಂಬಿ ಅವ್ರ ಆದರ್ಶದಂತೆ ನಡ್ಕೋಬಾರ್ದು. ಅವರ ತಲೆ ಮೇಲೆ ಕೂಡ್ಸಿ ಅವ್ರ ಹತೋಟಿಯಲ್ಲಿ ನಾವ್ ಇರಬಾರ್ದು. ಮಾಡ್ಕೊಂಡ ಗಂಡನ್ನ ನಮ್ಮ ಗುಲಾಮರನ್ನಾಗಿ ಮಾಡ್ಕೋಬೇಕು, ನಮ್ಮ ಆಧೀನದಲ್ಲಿ ಇಟ್ಕೋಬೇಕು. ಅದಲ್ಲದೆ ನಮ್ಮ ಆದೇಶದಂತೆ ಅವ್ರು ನಡಿಬೇಕು. ಅಲ್ಲದೆ ಯಾವುದೇ ರೀತಿ ಕಟ್ಟಪ್ಪಣೆಗಳು ನಮ್ಮ ಮೇಲೆ ನಡೀಬಾರ್ದು. ಅಂದಾಗ್ಲೇ ಈ ಕಲಿಯುಗದಲ್ಲಿ ಸ್ತ್ರೀಯರು ಸ್ವತಂತ್ರವಾಗಿ ಬದುಕ್ತಾರಂತ ನನ್ಗನಿಸ್ತಾ ಇದೆ.
ನೋಡಮ್ಮ, ನೀ ಅನ್ಕೊಂಡದೆಲ್ಲ ಸುಳ್ಳು. ಈ ಭಾರತೀಯ ಸಂಸ್ಕೃತದಲ್ಲಿ ಹೆಣ್ಣಿಗೆ ಅಂತ ಒಂದು ನಿಯಮಗಳಿದೆ. ಆ ನಿಯಮಗಳನ್ನು ಸಂಹಾರ ಮಾಡಿದ್ರೆ ಆ ಹೆಣ್ಣಿಗೆ ಈ ಸಮಾಜದಲ್ಲಿ ಬೆಲೆ ಇರಲ್ಲ, ಹೆಮ್ಮಾರಿ ಅಂತ ಅಪವಾದ ಕೊಡುತ್ತೆ. ಕಾರಣ, ಪತಿಯನ್ನೇ ಪರಶಿವನೆಂದು ಭಾವಿಸಿಕೊಂಡರೆ ಆ ದೇವರು ಸಾಕ್ಷಾತ್ ನಮ್ಮನ್ನು ಕಾಪಾಡ್ತಾನೆ. ಅಂದಾಗ್ಲೇ ಹೆಣ್ಣಿಗೂ ಗೌರವ, ಗಂಡಿಗೂ ಗೌರವ.
ಸಾಕಮ್ಮ ನಿನ್ನ ಉಪದೇಶ, ನಿನ್ನ ಪುರಾಣ, ನಿನ್ನ ಪುಣ್ಯ ಕತೆ. ಅದರಂತೆ ನಮ್ಮ ಜೀವನದಲ್ಲಿ ನಾವು ನಡೆದುಕೊಂಡ್ರೆ ನಾವು ಗಂಡನ ಗುಲಾಮರಾಗಿ ಬಾಳ್ಬೇಕಾಗುತ್ತೆ. ಈ ಸಂಪ್ರದಾಯ ನಮ್ಗೆ ಬೇಕಾಗಿಲ್ಲ. ನೀನು ನೋಡ್ತಾ ಇರ್ಕಣೆ, ನಾನು ಮದುವೆ ಮಾಡ್ಕೋ ವರನನ್ನ ಹಣ ಚೆಲ್ಲಿದ್ರೆ ಸಾಕು, ಮದುವೆ ಮಾಡ್ಕೋ ವರಗಳು ಸಾಲಾಗಿ ನಿಂತ್ಕೊಂತಾರೆ. ಅದಲ್ಲದೆ ನಾನು ಒಪ್ಪಿದ್ಮೇಲೆ ಮುಗಿದ್ ಹೋಯ್ತು. ಯಾರ ಅಪ್ಪಣೆ ಅವಶ್ಯಕತೆ ನನಗ್ ಬೇಕಾಗಿಲ್ಲ. ನಾನು ಮಾಡ್ಕೊಂಡ ಗಂಡನ್ನ ಕೃಷ್ಣನ ಚಕ್ರ ಇರುತ್ತಲ್ಲ ಹಾಗೆ ತಿರುಗಿಸ್ತಾ.
ಶಕುಂತಲ, ಇದು ನಿನ್ ತಪ್ಪು ಕಲ್ಪನೆ. ನೋಡು, ಮಾಡಿಕೊಂಡು ವರದಕ್ಷಿಣೆ ಬಿಸಾಕ್ತಾರೆ ಅಂತ ತಕ್ಷಣ ಎಲ್ಲ ಗಂಡುಗಳು ಒಂದೇ ರೀತಿ ಮಾಡಲ್ಲ. ಮಾಡಿಕೊಂಡ ಗಂಡನಿಗೆ ಮರ್ಯಾದೆ ಕೊಡ್ಬೇಕಾಗಿರೋದು ಹೆಣ್ಣಿನ ಧರ್ಮ. ಅಂತ್ಯ ಸತಿಯಾದವಳು ಸೌಭಾಗ್ಯವತಿಯಾಗಿ ಬಾಳಬೇಕು. ನೋಡು, ನೀ ಎಲ್ಲೇ ಇರು, ಸೌಭಾಗ್ಯತೆಯಾಗಿ ಬಾಳ್ಬೇಕು. ಅಂದಾಗ್ಲೇ ಹುಟ್ಟಿದ ಮನೆಗೂ ಕೊಟ್ಟ ಮನೆಗೂ ಕೀರ್ತಿ ಬರೋದು.
ಸಾಕಮ್ಮ ನಿನ್ನ ವೇದಾಂತ ಸಾಕ್ ಮಾಡು. ನಾವಿಬ್ರು ಮದುವೆ ಆದ್ಮೇಲೆ ಭೇಟಿಯಾಗೋಣ. ನೀನು ಗಂಡನ ಆಜ್ಞೆಯನ್ನು ಪಾಲಿಸುವಂತ ಸೌಭಾಗ್ಯದ ಸತಿಯಾಗಿ ಬದುಕು. ನಾನು ಮಾಡ್ಕೊಂಡ ಗಂಡನ್ನ ಗುಲಾಮರನ್ನಾಗಿ ನಡೀತಾ ಆರತಿ ಶೃಂಗಾರ ಸತಿಯಾಗಿ ನಾನು ಬದುಕ್ತೀನಿ.
ಯಾರ ಜೀವನದಲ್ಲಿ ಸುಖ ಇರುತ್ತೆ ಅಂತ. ಅದಲ್ಲದೆ ನಿನ್ನ ಮಾತು ನಿಜ ಆಗುತ್ತೋ ನನ್ನ ಮಾತು ನಿಜ ಆಗುತ್ತೋ ಆವಾಗಲೇ ಗೊತ್ತಾಗುತ್ತೆ.
ಸ್ವಲ್ಪ ನಿಂತ್ಕೋ, ನೀ ಮಾಡ್ಕೊಳ್ಳೋ ಹುಡುಗ ಯಾರು ಶಕುಂತಲ?
ನೋಡು, ನಾನು ಮದುವೆ ಮಾಡ್ಕೊಳ್ಳೋ ವರನನ್ನ ಈಗ ತಾನೇ ಪ್ರೀತಿಸ್ತಾ ಇದ್ದೀನಿ. ಅವನು ನನ್ನ ಕಾಲೇಜಿನ ಸಹಪಾಠಿ. ಅವನ ಹೆಸರು ನೂರು ನನ್ಗೊಂದು ಗೊತ್ತಿಲ್ಲ. ಇನ್ನು ಸ್ವಲ್ಪ ದಿನಗಳಲ್ಲಿಯೇ ಅವನ ಚರಿತ್ರೆ ನನ್ನ ತಲೆಯಲ್ಲಿ ಚಿತ್ರಿಸ್ಕೋತೀನಿ.
ಅಲ್ವೇ ಶಕುಂತಲ, ಅವನ ಊರು ಅವನ ಹೆಸರು ಏನು ಗೊತ್ತಿಲ್ಲ ಅಂತಿದ್ಯಾ? ಅಂತವನ್ನ ಪ್ರೀತಿ ಮಾಡ್ತಿದ್ಯೇನೆ?
ಅವನ ಇತಿಹಾಸ ಓದ್ಕೊಂಡು ನಾನೇನ್ ಮಾಡ್ಬೇಕಾಗಿದೆ? ನೋಡೋದಕ್ಕೆ ಸುಂದರವಾಗಿರ್ಬೇಕು, ನನ್ನ ಪ್ರೀತಿ ಮಾಡೋಂಥ ಕೆಪಾಸಿಟಿ ಅವನಲ್ಲಿರ್ಬೇಕು. ಅದಲ್ಲದೆ ನಾನ್ ತರ ಹಣದಿಂದ ಅವನ್ ಬದುಕಬೇಕೆ ಹೊರತು ಅವನ ಹಣದಿಂದ ನಾನ್ ಬದುಕೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಮ್ಮ ಅಪ್ಪನ್ಗೆ ನನ್ನೊಬ್ಬರೇ ಮಗಳು, ಹಣ ಆಸ್ತಿ ಅಂತಸ್ತು ಸಾಕಷ್ಟಿದೆ. ಆದ್ರೆ ನನ್ನ ಮದುವೆ ಮಾಡ್ಕೊಳ್ಳುವ ಗಂಡ ಎಲ್ಲಾ ರೀತಿಯಿಂದ ನಾನ್ ಹೇಳ್ದಾಗೆ ಒಪ್ಪಬೇಕು ಅಷ್ಟೇ.
ನೋಡಮ್ಮ, ನಿನ್ನಂಗೆ ದಿಟ್ಟತನದಿಂದ ನಡೆದುಕೊಳ್ಳೋ ಧೈರ್ಯ ನನಗಿಲ್ಲ. ನೀನು ಶ್ರೀಮಂತ ಮನೆತನ ಹೆಣ್ಣು, ನಾನು ಬಡ ಹೆಣ್ಣು. ನಿನಗೂ ನನಗೂ ಬಹಳ ಅಂತರವಿದೆ. ನಾನು ಸತಿ ಸೌಭಾಗ್ಯವತಿಯಾಗಿ ಬಾಳ್ಬೇಕು ಅಂತ ನನಗಾಸೆ, ನೀನು ಶೃಂಗಾರ ಸತಿಯಾಗಿ ಬಾಳ್ಬೇಕು ಅನ್ನೋದು ನಿನಗಾಸೆ.
ಆಯ್ತಮ್ಮ, ಗೊತ್ತಾಗೋ ಕಾಲ ಇನ್ನು ದೂರ ಇಲ್ಲ. ಇನ್ನು ಕೆಲವೇ ದಿನಗಳಲ್ಲಿ ನಮ್ಮಿಬ್ಬರ ಮದುವೆ ನಡೆದು ಹೋಗುತ್ತೆ. ಮುಂದೆ ಪತ್ರದ ಮುಖಾಂತರ ನಮ್ಮ ಮನೆ ಸಂಸ್ಕೃತಿ ನಿಮ್ಮ ಮನೆ ಸಂಸ್ಕೃತಿ ತಿಳಿದುಕೊಂಡ್ರಾಯ್ತು. ಏನೇ ಇರ್ಲಿ, ಆ ದೇವರಲ್ಲಿ ನಮ್ಮಿಬ್ಬರಿಗೂ ಒಂದು ಒಳ್ಳೆ ಮನೆ ಸಿಗ್ಲಿ ಅಂತ ನಾನು ಬಡ್ಕೋತೀನಿ. ಸರಿ, ಹೊತ್ತಾಯ್ತು, ನನಗೆ ಬರ್ಲಿ.
ನೋಡು ಶಕುಂತಲ, ನಾನು ನಿನ್ ಗೆಳತಿ ಅಂತ ನಿನ್ಗೊಂದು ಮಾತು ಹೇಳ್ಬೋದಾ?
ಏನೇದು?
ನೋಡು, ಮಾಂಗಲ್ಯ ಹೊತ್ತು ಆ ಹೆಣ್ಣಿಗೆ ಮರ್ಯಾದೆ ಅನ್ನೋದಿರುತ್ತೆ. ಹೆಣ್ಣು ಬಾಳಿನ ಮುನ್ನಾಗೆ ಬಾಳ್ಬೇಕು, ಒಳ್ಳೆ ಮನೆತನದಿಂದ ಬಾಳ್ಬೇಕು, ಕೆಟ್ಟರ ಪಾಲಿಗೆ ಚಂಡಿ ಚಾಮುಂಡಿಯಾಗಿ ಬೆಳೆಯುತ್ತೆ. ಇಷ್ಟಾದ್ರೆ ನಿನ್ನ ಜೀವನ ಸುಖವಾಗಿರುತ್ತೆ. ಇಲ್ಲ ನಿನ್ನ ಬಾಳಿಗೆ ನೀನೇ ಹಣ ಕಾಳಗ ತಂದಿಟ್ಕೋತೀಯ, ಮುಗ್ದೋಯ್ತು.
ಇದರಲ್ಲಿ ಯಾರು ಗೆಲ್ತಾರೋ ನೋಡೇ ಬಿಡೋಣ. ಚಾಲೆಂಜ್.
ಚಾಲೆಂಜ್.